ಕಂಬದಲ್ಲಿ ಕೆಲಸ ಮಾಡುವಾಗ ಲೈನ್ ಮ್ಯಾನ್ಗೆ ಫಿಟ್ಸ್ ಬಂದು ಲೈನ್ ಮ್ಯಾನ್ ಕಂಬದಲ್ಲೇ ಒದ್ದಾಡಿರುವಂತಹ ಘಟನೆ ನಡೆದಿದೆ. ಕಂಬದಲ್ಲೇ ಇದ್ದ ಲೈನ್ ಮ್ಯಾನ್ ಅನ್ನ ಸ್ಥಳೀಯರು ರಕ್ಷಿಸಿದ್ದಾರೆ. ತುಮಕೂರು ಗುಬ್ಬಿ ಇಡಗೂರಿ ಗ್ರಾಮದಲ್ಲಿ ನಡೆದಂತಹ ಘಟನೆ. ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಲೈನ್ ಮ್ಯಾನ್ ಇಮ್ರಾನ್. ಇಮ್ರಾನ್ರನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿದ್ದಾರೆ ಗ್ರಾಮಸ್ಥರು. ಕಂಬದಲ್ಲಿ ಕೆಲಸ ಮಾಡ್ತಿದ್ದಾಗ ಲೈನ್ ಮ್ಯಾನ್ಗೆ ಫಿಟ್ಸ್ ಬಂದ್ಬಿಡ್ತು. ವಿದ್ಯುತ್ ದುರಸ್ತಿ ಮಾಡೋದಕ್ಕೆ ಅಂತ ಕಂಬ ಏರಿದ್ರು ಲೈನ್ ಮ್ಯಾನ್. ದುರಸ್ತಿ ಕಾರ್ಯ ನಡೆಸ್ತಾ ಇದ್ದಂಥ ಸಂದರ್ಭದಲ್ಲಿ ಕಂಬದಲ್ಲೇ ಇದ್ದಾಗಲೇ ಫಿಟ್ಸ್ ಬಂದ್ಬಿಟ್ಟಿದೆ. ಆ ಸಂದರ್ಭದಲ್ಲಿ ಗಮನಿಸಿದಂತಹ ಗ್ರಾಮಸ್ಥರು ಅವರನ್ನ ರಕ್ಷಿಸಿದ್ದಾರೆ. ತುಮಕೂರು ಗುಬ್ಬಿಯಲ್ಲಿ ನಡೆದಂತಹ ಘಟನೆ. ಕರೆಂಟ್ ಶಾಕ್ ಅಥವಾ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಲೈನ್ ಮ್ಯಾನ್. ಸ್ಥಳೀಯರು ಲೈನ್ ಮ್ಯಾನ್ ಅನ್ನ ರಕ್ಷಿಸಿ ಆಸ್ಪತ್ರೆಗೆ ದಾಖಲಿಸಿದ್ರು, ಅವರನ್ನ ರಕ್ಷಿಸಿದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.